ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಮೇಷರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ 6 ವರಗಳು ಯಾವುವು, ಮೇಷರಾಶಿಯವರ ರಾಶಿ ಭವಿಷ್ಯ ಹೇಗಿದೆ, ಮೇಷರಾಶಿಯವರು ಜೀವನದಲ್ಲಿ ಏನೆಲ್ಲ ಲಾಭಗಳನ್ನ ಪಡೆದುಕೊಳ್ತಾರೆ, ಏನೆಲ್ಲ ನಷ್ಟಗಳನ್ನ ಅನುಭವಿಸ್ತಾರೆ, ಮೇಷರಾಶಿಯವರಿಗೆ ಅದೃಷ್ಟ ಒಲಿದು ಬರುತ್ತಾ, ಮೇಷರಾಶಿಯವರ ಒಂದು ರಾಶಿ ನಕ್ಷತ್ರದಲ್ಲಿ ಯಾವೆಲ್ಲ ಗ್ರಹಗಳ ಒಂದು ಪ್ರವೇಶವಾಗ್ತಿದೆ, ಈ ಗ್ರಹಗಳ ಪ್ರವೇಶ ಏನೆಲ್ಲ ಲಾಭಗಳನ್ನ ತಂದುಕೊಡುತ್ತೆ, ವ್ಯಾಪಾರ, ವ್ಯವಹಾರ, ಶೈಕ್ಷಣಿಕ ಕ್ಷೇತ್ರ ಹಾಗೆ ವೈಯಕ್ತಿಕ ಜೀವನ ಹೇಗಿರುತ್ತೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಮೇಷರಾಶಿಯವರಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಮಂಗಳ ಗ್ರಹವು ಇದೀಗ ಮೇಷ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರೋದ್ರಿಂದ ಮಂಗಳ ಗ್ರಹದ ಈ ಒಂದು ಪ್ರವೇಶವು ಅಪೇಕ್ಷಿತ ಆಸ್ತಿ ಮತ್ತು ವಾಹನಗಳನ್ನ ಖರೀದಿಸುವ ಅವಕಾಶಗಳನ್ನ ಮೇಷ ರಾಶಿಯವರಿಗೆ ಮಾಡ್ತಾ ಇದೆ. ಮೇಷರಾಶಿಯ 9ನೇ ಮನೆಯನ್ನ ಇದೀಗ ಮಂಗಳ ಗ್ರಹವು ಮುಟ್ತಾ ಇರೋದ್ರಿಂದ ಆದಾಯ ಹೆಚ್ಚಿಗೆಯಾಗಿ ವ್ಯವಹಾರಕ್ಕೆ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಕುಟುಂಬದ ಅಗತ್ಯಗಳನ್ನ ಪೂರೈಸಲಿಕ್ಕೆ ಸಾಕಷ್ಟು ಆರ್ಥಿಕ ಸ್ಥಿರತೆ ಸಿಗುತ್ತೆ. ಹೋಟೆಲ್ ಮತ್ತು ವಸತಿ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಬಡ್ತಿಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸೋರಿಗೆ ಸಾಲ ಮತ್ತು ಆರ್ಥಿಕ ಸಹಾಯವನ್ನು ಪಡೆಯುವ ಸಾಧ್ಯತೆ ಕೂಡ ಇದ್ದು, ಈ ರಾಶಿಯವರಿಗೆ ಈ ಸಂಚಾರವು ಸಂಪತ್ತಿನ ಸ್ಥಿತಿಯನ್ನ ಸಕ್ರಿಯವಾಗಿ ಬದಲಾಯಿಸುತ್ತೆ. ಪರಿಣಾಮವಾಗಿ ಬಾಕಿ ಇರುವ ಕೆಲಸಗಳು ಬೇಗನೆ ಪೂರ್ಣಗೊಳ್ಳುತ್ತೆ. ಉದ್ಯೋಗ ಮಟ್ಟದಲ್ಲಿನ ಅಡೆತಡೆಗಳು ದೂರವಾಗುತ್ತೆ. ಆಧ್ಯಾತ್ಮಿಕ ಪ್ರಯಾಣದ ಸಾಧ್ಯತೆ ಇದ್ದು, ವಿದೇಶದಲ್ಲಿರೋರು ತಮ್ಮ ಕುಟುಂಬದೊಂದಿಗೆ ಮತ್ತೆ ಒಂದಾಗುವ ಸೂಚನೆಗಳು ಕೂಡ ಇದೆ. ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸೋರಿಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರಾಶಿಯವರಿಗೆ ಯಶಸ್ಸಿನ ಸಾಧ್ಯತೆ ದಟ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಶುಭವನ್ನ ತರ್ತಕ್ಕಂಥ ಯೋಗ ನಿರ್ಮಾಣವಾಗ್ತಿದ್ದು, ಒಡ ಹುಟ್ಟಿದವರ ಆಸೆಗಳನ್ನ ಈಡೇರಿಸಲು ಸಾಧ್ಯವಾಗುತ್ತೆ. ಹೊಸ ವ್ಯವಹಾರ ಕಲ್ಪನೆಗಳಿಗಾಗಿ ಅನುಕೂಲಕರ ವಾತಾವರಣ ಇರುತ್ತೆ. ಜವಳಿ ವ್ಯವಹಾರ ಮತ್ತು ರಿಯಲ್ ಎಸ್ಟೇಟ್ ಕ್ಷೇತ್ರಗಳಿಗೆ ಉತ್ತೇಜನ ದೊರಕುತ್ತೆ. ಹೂಡಿಕೆಗಳಲ್ಲಿ ಉತ್ತಮ ಲಾಭದ ಸಾಧ್ಯತೆ ಇದ್ದು, ಹೂಡಿಕೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಕುಟುಂಬ ಸದಸ್ಯರ ಆರೋಗ್ಯದಲ್ಲಿ ಸುಧಾರಣೆಯಾಗುವ ಸಾಧ್ಯತೆಗಳಿದ್ದು, ಕೆಲಸದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಗೌರವಿಸಲಾಗುತ್ತೆ. ಹೊಸ ಅವಕಾಶಗಳು ಮತ್ತು ಪ್ರಯಾಣದ ಸಾಧ್ಯತೆ ಇದ್ದು, ವ್ಯವಹಾರ ವಿಸ್ತರಣೆಗೆ ಇದು ಒಳ್ಳೆಯ ಸಮಯ. ವೈವಾಹಿಕ ಜೀವನದಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಸುವ ಸಾಧ್ಯತೆಗಳು ಇದೆ. ಆರ್ಥಿಕ ಸ್ಥಿರತೆ ಕೂಡ ಇರುತ್ತೆ. ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ಮನ್ನಣೆಯನ್ನ ತಂದ್ಕೊಡುತ್ತೆ ಅಂತ ಹೇಳಬಹುದು. ಕೆಲಸಗಾರನ ಸ್ಥಾನವನ್ನ ಬಲಪಡಿಸುತ್ತೆ. ಉನ್ನತ ಹುದ್ದೆ ಮತ್ತು ಪ್ರತಿಫಲದ ಸಾಧ್ಯತೆ ಕೂಡ ಇದೆ. ಒಪ್ಪಂದಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತೆ ಮತ್ತು ಸಹೋದ್ಯೋಗಿಗಳಿಂದ ನಿಮಗೆ ಬೆಂಬಲ ಸಿಗುತ್ತೆ. ಸರ್ಕಾರಿ ಉದ್ಯೋಗಕ್ಕಾಗಿ ಪ್ರಯತ್ನಿಸ್ತಿರೋರಿಗೆ ಒಳ್ಳೆಯ ಸುದ್ದಿ ಸಿಗುತ್ತೆ. ನಿಮ್ಮ ಖರ್ಚುಗಳನ್ನ ಕಡಿಮೆ ಮಾಡಿದ್ರೆ ನಿಮ್ಗೆ ಆರ್ಥಿಕ ಭದ್ರತೆ ಕೂಡ ಹೆಚ್ಚಿಗೆ ಆಗುತ್ತೆ. ಇನ್ನು ನಿಮ್ಮ ಪ್ರತಿಭೆ ಬೆಳಗ್ತಕ್ಕಂಥ ಸಮಯ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ರಾಶಿಯವರಿಗೆ ಶುಭದ ಜೊತೆಗೆ ಅದೃಷ್ಟ ಕೂಡ ಸಿಗ್ತಾ ಇದೆ. ಧೈರ್ಯ, ಸಾಹಸ ಜೊತೆಗೆ ನೀವು ಈ ಒಂದು ಸಂದರ್ಭದಲ್ಲಿ ಹಣ ಲಾಭವನ್ನ ಪಡ್ಕೊಳ್ತೀರಾ. ವ್ಯಾಪಾರದಲ್ಲಿ ಅನುಕೂಲಕರ ಲಾಭವನ್ನ ಕಾಣ್ತೀರಾ. ದಾಂಪತ್ಯ ಜೀವನದಲ್ಲಿರ್ತಕ್ಕಂಥ ಮನಸ್ತಾಪ ದೂರವಾಗತ್ತೆ. ಇನ್ನು ಆಹಾರದಲ್ಲಿ ಸಮೃದ್ಧಿಯನ್ನ ಕಾಣ್ತೀರಾ. ಹೀಗಾಗಿ ಆಹಾರ ಶೈಲಿ ಕೂಡ ಬದಲಾವಣೆಯನ್ನ ಕಾಣುತ್ತೆ. ಹೀಗಾಗಿ ನಿಮ್ಮ ಒಂದು ಏನೇ ರೀತಿಯ ತೊಂದರೆ ಇದ್ರು ಅಥವಾ ನಿಮ್ದು ಏನೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ಬಹುದು. ಲಾಭದಾಯಕ ಸಮಯ ಇದು. ವೃತ್ತಿಯಲ್ಲಿ ಅನುಕೂಲ, ಕಾರ್ಯಗಳಲ್ಲಿ ಸಮಾಧಾನ. ಹೀಗಾಗಿ ನಿಮ್ಗೆ ಒಂದು ರೀತಿಯ ನೆಮ್ಮದಿಯ ಸಮಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿದೇಶಿ ಸಂಪರ್ಕ ಕೂಡ ಸಾಧ್ಯವಾಗೋದ್ರಿಂದ ವಿದೇಶದಿಂದ ಸಾಕಷ್ಟು ಲಾಭ ಕೂಡ ಈ ಸಂದರ್ಭದಲ್ಲಿ ನಿಮ್ಗೆ ಹರಿದು ಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೃಷ್ಟವು ನಿಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಪ್ರತಿಫಲವನ್ನ ನಿಮ್ಗೆ ತಂದುಕೊಡುತ್ತೆ. ಆದ್ದರಿಂದ ನೀವು ಸೋಮಾರಿತನವನ್ನ ತಪ್ಪಿಸ್ತೀರಾ. ಹಣಕಾಸು ಯೋಜನೆಯಲ್ಲಿ ಪ್ರಗತಿಯು ನಿಮ್ಮ ಆದಾಯವನ್ನ ಹೆಚ್ಚಿಸೋದ್ರ ಜೊತೆಗೆ ನಿಮ್ಗೆ ಕೆಲವು ಒಳ್ಳೆಯ ಸುದ್ದಿಗಳು ಕೂಡ ಸಿಗುತ್ತೆ. ನಿಕಟ ಸಂಬಂಧಿಯನ್ನ ಭೇಟಿ ಮಾಡುವ ಅವಕಾಶ ಕೂಡ ಇದ್ದು ನಿಮ್ಮ ಪ್ರೇಮ ಜೀವನದಲ್ಲಿ ಅದೃಷ್ಟ ನಿಮ್ಗೆ ಅನುಕೂಲಕರವಾಗಿರುತ್ತೆ. ಪರಸ್ಪರ ಸಂಬಂಧ ಏನಿದೆ ಅದು ಬಲಗೊಳ್ತಾ ಹೋಗುತ್ತೆ. ನಿಮ್ಮ ಕೆಲಸವನ್ನ ಪೂರ್ಣಗೊಳಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಾ. ವ್ಯವಹಾರದಲ್ಲಿ ಲಾಭ ಗಳಿಸಲಿಕ್ಕೆ ಅವಕಾಶಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ನಿಮ್ಗೆ ಬೆಂಬಲ ಸಿಗುತ್ತೆ. ಅದೃಷ್ಟ ನಿಮ್ಗೆ ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ. ನಿಮ್ಮ ಕುಟುಂಬ ಜೀವನದಲ್ಲಿ ಪ್ರೀತಿ ಮತ್ತೆ ಸಾಮರಸ್ಯ ಮೇಲುಗೈ ಸಾಧಿಸುತ್ತೆ. ನಿಮ್ಮ ಸಂಬಂಧಿಕರನ್ನ ಭೇಟಿ ಮಾಡ್ಲಿಕ್ಕೆ ನಿಮ್ಗೆ ಒಳ್ಳೆಯ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಕೆಲವು ಧಾರ್ಮಿಕ ಅಥವಾ ಶುಭ ಸಮಾರಂಭಗಳಲ್ಲಿ ಭಾಗವಹಿಸಲಿಕ್ಕೆ ನಿಮ್ಗೆ ಅವಕಾಶಗಳು ಯಥೇಚ್ಛವಾಗಿ ಸಿಗ್ತಾ ಹೋಗುತ್ತೆ. ವ್ಯವಹಾರದಲ್ಲಿ ಅನಿರೀಕ್ಷಿತ ಲಾಭಗಳಿರೋದ್ರಿಂದ ಲಾಭದಾಯಕ ದಿನ ಅಂತ ಹೇಳಬಹುದು. ಸ್ನೇಹಿತ ಅಥವಾ ಪರಿಚಯಸ್ಥರಿಂದ ನಿಮ್ಗೆ ಬೆಂಬಲ ಸಿಗ್ತಾ ಹೋಗುತ್ತೆ. ಕುಟುಂಬ ಪ್ರವಾಸಕ್ಕೆ ಹೋಗ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಅನುಭವಿ ಮತ್ತು ಹಿರಿಯ ವ್ಯಕ್ತಿಯನ್ನ ಭೇಟಿ ಮಾಡುವ ಅವಕಾಶ ಸಿಗುತ್ತೆ. ನಿಮ್ಮ ಕುಟುಂಬ ಜೀವನದಲ್ಲಿ ನಿಮ್ಮ ಅಣ್ಣನಿಂದ ನಿಮ್ಗೆ ಬೆಂಬಲ ಸಿಗುತ್ತೆ. ನಿಮ್ಮ ಪ್ರೇಮ ಜೀವನದಲ್ಲಿ ನಿಮ್ಮ ಪ್ರೇಮಿಯಿಂದ ನಿಮ್ಗೆ ಅಚ್ಚರಿ ಅಥವಾ ಉಡುಗೊರೆ ಸಿಗಬಹುದು. ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಬೆಂಬಲ ಸಿಗುತ್ತೆ. ಹೊಸ ಯೋಜನೆಯಲ್ಲಿ ಕೆಲಸ ಪ್ರಾರಂಭ ಮಾಡ್ತೀರಾ. ಕೆಲಸದಲ್ಲಿ ಹಿರಿಯರಿಂದ ಬೆಂಬಲ ಸಿಗುತ್ತೆ. ವ್ಯವಹಾರದಲ್ಲಿ ಆರ್ಥಿಕ ಲಾಭವನ್ನ ಅನುಭವಿಸ್ತೀರಾ. ನಿಮ್ಮ ತಂದೆ ಮತ್ತು ಕುಟುಂಬ ಸದಸ್ಯರಿಂದ ಬೆಂಬಲ ಸಿಗುವ ಸಾಧ್ಯತೆ ಇದ್ದು, ಆಭರಣ, ಬಟ್ಟೆ, ದಿನಸಿ ವ್ಯವಹಾರಗಳಲ್ಲಿ ತೊಡಗಿಕೊಂಡಿರೋರಿಗೆ ಲಾಭದ ವಿಶೇಷ ಅವಕಾಶಗಳಿರುತ್ತೆ. ಕೆಲವು ಶುಭ ಸಮಾರಂಭಗಳಲ್ಲಿ ಭಾಗವಹಿಸಲಿಕ್ಕೆ ನಿಮ್ಗೆ ಅವಕಾಶ ಸಿಗುತ್ತೆ. ನಿಮ್ಮ ವೈವಾಹಿಕ ಜೀವನವು ಸಂತೋಷ ಮತ್ತೆ ಪ್ರೀತಿಯಿಂದ ತುಂಬಿರುತ್ತೆ. ವ್ಯವಹಾರದಲ್ಲಿ ಆರ್ಥಿಕ ಲಾಭವನ್ನ ಅನುಭವಿಸ್ತೀರಾ. ನಿಮ್ಮ ವ್ಯವಹಾರವನ್ನ ವಿಸ್ತರಣೆ ಕೂಡ ಮಾಡ್ತೀರಾ. ವಾಹನ ಅಥವಾ ಉಡುಗೊರೆ ವಸ್ತುಗಳಲ್ಲಿ ವ್ಯವಹರಿಸೋದ್ರು ಆದಾಯದಲ್ಲಿ ಹೆಚ್ಚಳವನ್ನ ತಂದುಕೊಡುತ್ತೆ. ಆಹ್ಲಾದಕರ ಸಮಯ ಆಗಿರುತ್ತೆ. ನಿಮ್ಮ ಕುಟುಂಬದೊಂದಿಗೆ ನೀವು ರೋಮಾಂಚನಕಾರಿ ಮತ್ತು ಆನಂದದಾಯಕ ಸಮಯವನ್ನ ಕಳೆಯಲು ಸಾಧ್ಯ ಆಗುತ್ತೆ. ನಿಮ್ಮ ಕೆಲಸದ ದಿನ ಅನುಕೂಲಕರವಾಗಿರುತ್ತೆ. ನೀವು ಸ್ನೇಹಿತರೊಂದಿಗೆ ಮೋಜು ಮತ್ತು ಆನಂದವನ್ನ ಅನುಭವಿಸ್ತೀರಾ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇನ್ನು ಈಗ ನಿಮ್ಗೆ ಗುರುಬಲ ಚೆನ್ನಾಗಿ ನಡೀತಾ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಮದುವೆಯ ಯೋಗ ಕೂಡ ಇದೆ. ನೀವು ಇಷ್ಟಪಟ್ಟವ್ರನ್ನೇ ಮದುವೆ ಆಗ್ಬೇಕು ಅಂತ ನೀವು ಸರ್ಕಸ್ ಮಾಡ್ತಿದ್ರಿ ಅಂತ ಹೇಳಿದ್ರೆ ಮನೆಯವರಿಗೆ ನಿಮ್ಮ ಪ್ರೀತಿಯ ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಮನೆಯವರು ನಿಮ್ಮ ಪ್ರೀತಿಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಸೊ ನೀವು ಇಷ್ಟಪಟ್ಟವ್ರನ್ನೇ ನೀವು ಮದುವೆ ಆಗಬಹುದು. ಇನ್ನು ಕೆಲಸ ಮತ್ತು ಸಂಬಂಧಗಳ ನಡುವೆ ಸಾಧ್ಯವಾದಷ್ಟು ಸಮತೋಲನವನ್ನ ಕಾಯ್ದುಕೊಂಡ್ರೆ ಈ ಒಂದು ಸಂದರ್ಭ ನಿಮ್ಗೆ ಸುಸಂದರ್ಭ ಅಂತ ಹೇಳಬಹುದು. ವೃತ್ತಿಪರ ಜವಾಬ್ದಾರಿಗಳು ಹೆಚ್ಚೋದ್ರಿಂದ ನಿಮ್ಮ ಸಂಗಾತಿಗೆ ಸಾಕಷ್ಟು ಸಮಯ ನೀಡಲು ನಿಮ್ಗೆ ಸಮಯನೇ ಇರೋದಿಲ್ಲ ಅಂತ ಹೇಳಬಹುದು. ಹೀಗಾಗಿ ಅಲ್ಪ ಸಮಯವನ್ನ ಸಾಧ್ಯವಾದಷ್ಟು ಸಂಬಂಧಕ್ಕೆ ಮೀಸಲಿದ್ದಕ್ಕೆ ನೀವು ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಒಂದು ಸಣ್ಣ ಮಾತುಕತೆ ಇರಬಹುದು ಅಥವಾ ಒಟ್ಟಿಗೆ ಸ್ವಲ್ಪ ಸಮಯವನ್ನ ಕಳೆಯೋದಿರಬಹುದು. ಈ ರೀತಿಯ ಬಾಂಧವ್ಯ ಇನ್ನಷ್ಟು ಬಲಗೊಳ್ತಕ್ಕಂಥ ಕೆಲಸಗಳನ್ನ ನೀವು ಮಾಡ್ಬೇಕಾಗತ್ತೆ. ಇದರಿಂದ ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಗೊಳ್ಳುತ್ತೆ. ನಿಮ್ಮ ಮನಸ್ಸು ಭಾವನೆಗಳಿಂದ ತುಂಬುತ್ತೆ. ನಿಮ್ಮ ಸಂಗಾತಿಯ ಬಗ್ಗೆ ಕೃತಜ್ಞತೆಯ ಭಾವ ಪ್ರಬಲವಾಗ್ತಾ ಹೋಗುತ್ತೆ. ನಿಮ್ಗೆ ಅವರು ಎಷ್ಟು ವಿಶೇಷರು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಇನ್ನು ನೀವು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸ್ಕೊಳ್ತೀರಾ ಅಂತ ಹೇಳಬಹುದು. ನಿಮ್ಮ ಸಂಬಂಧದಲ್ಲಿ ಹೊಸತನ ಅಥವಾ ಉತ್ಸಾಹ ತುಂಬಿ ತುಳುಕುತ್ತೆ. ಯಾವುದಾದ್ರೂ ಅಚ್ಚರಿಯನ್ನ ಕೂಡ ನೋಡ್ತೀರಾ. ಪರಸ್ಪರ ತಿಳುವಳಿಕೆ ಮತ್ತು ಭಾವನಾತ್ಮಕ ಬಾಂಧವ್ಯವನ್ನ ಬಲಪಡಿಸ್ತೀರಾ. ಪ್ರಾಮಾಣಿಕವಾಗಿ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತೀರಾ. ನೀವು ಈ ಒಂದು ಸಂದರ್ಭದಲ್ಲಿ ನಿಮ್ಮ ವಿಶ್ವಾಸವನ್ನ ಇತರರ ಮೇಲೆ ಇಡೋದನ್ನ ತಪ್ಪಿಸ್ಬೇಕಾಗತ್ತೆ. ಹೊಸತನ ಮಾಡಬೇಕು ಅಂತ ಅಂದಾಗ ನಿಮ್ಮ ಮೇಲೆ ನೀವು ನಂಬಿಕೆಯನ್ನ ಇಟ್ಟು ಆ ಒಂದು ಕೆಲಸವನ್ನ ಪೂರ್ಣ ಮಾಡೋದು ಅಥವಾ ಶುರು ಮಾಡೋದು ಬಹುಶಃ ಒಳ್ಳೆಯದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಸಂದರ್ಭದಲ್ಲಿ ನಿಮ್ಮಿಬ್ಬರ ನಡುವೆ ಇದ್ದಂತಹ ಬೇಸರ, ಒತ್ತಡ, ಕಿರಿಕಿರಿ ಇದೆಲ್ಲವೂ ಕೂಡ ದೂರವಾಗಿ ಸಂಬಂಧದಲ್ಲಿ ಸಮತೋಲನ ಮತ್ತೆ ಮಾಧುರ್ಯತೆ ಹೆಚ್ಚಾಗತ್ತೆ. ನಕಾರಾತ್ಮಕತೆ ದೂರವಾಗತ್ತೆ. ಸದ್ಯ ಯಾವುದೇ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ನೀವು ಸ್ವಲ್ಪ ಯೋಚಿಸಿ ಆನಂತರ ನೀವು ನಿರ್ಧಾರವನ್ನ ತೆಗೆದುಕೊಂಡ್ರೆ ಅತ್ಯುತ್ತಮ. ಇಲ್ಲವಾದ್ರೆ ಒಂದಷ್ಟು ಗಂಭೀರ ಸಮಸ್ಯೆಗಳಿಗೆ ನಿಮ್ಮನ್ನ ನೀವು ಗುರಿಯಾಗಿಸ್ಕೊಳ್ತೀರಾ. ಇನ್ನು ಸಾಧ್ಯವಾದಷ್ಟು ಹಾಸ್ಯ ಅಥವಾ ಸಣ್ಣ ಪ್ರವಾಸವನ್ನ ಯೋಜಿಸಿ ಪ್ರಶಾಂತ ನಡವಳಿಕೆ ನಿಮ್ಮ ಸಂಬಂಧವನ್ನ ಮತ್ತಷ್ಟು ಬಲಗೊಳ್ಳುವಂತೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಅದ್ಭುತವಾದಂತಹ ವರಗಳನ್ನ ಬಳಸಿಕೊಂಡಂತೆ ಆಗುತ್ತೆ. ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿರಿ, ಬಲವಾದ ಸಂಬಂಧವನ್ನ ಹೊಂದಿ ಈ ಒಂದು ಜೀವನವನ್ನ ಆನಂದಿಸಬಹುದು. ಇದಿಷ್ಟು ಮೇಷರಾಶಿಯವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥ ಅತ್ಯದ್ಭುತವಾದಂತಹ ವರಗಳಾಗಿದೆ. ಧನ್ಯವಾದಗಳು.